ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಮ್ಮನೇಲಿ ನೋಡಿದರೆ ಗೊತ್ತಾಗಿರಬಹುದು ನಿಮಗೆ. ಇವತ್ತು ಸಿಂಪಲ್ ಆಗಿರುವಂತಹ ಬ್ಯಾಕ್ ನೆಕ್ ಡಿಸೈನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇವಾಗ ಎರಡು ಸರ್ತಿ ನಾನು ಈ ಒಂದು ಡಿಸೈನ್ನ ಅಪ್ಲೋಡ್ ಮಾಡಿದ್ನಿ. ಬಟ್ ಸಬ್ಸ್ಕ್ರೈಬರು ಇನ್ನೊಂದು ಸರ್ತಿ ನಿಧಾನವಾಗಿ ನಮ್ಗೆ ತಿಳಿಸ್ಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತು ಈ ಒಂದು ಡಿಸೈನ್ನ ಇನ್ನೊಂದು ಸರ್ತಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಆ ಮಷಿನ್ನ ನೋಡ್ತಾ ಇರ್ಬೋದು, ನಾನು ಹೊರಗಡೆ ತಂದು ಇಟ್ಟೀನಿ. ಯಾಕಂತಂದರೆ ಅಷ್ಟೊಂದು ವಿಡಿಯೋ ಕ್ಲಾರಿಟಿ ಸರಿಯಾಗಿ ಬರ್ತಿರಲಿಲ್ಲ. ಹೀಗಾಗಿ ಹೊರಗಡೆ ಬೆಳಕಿನೊಳಗೆ ಸರಿಯಾಗಿ ಬರುತ್ತೆ ಅಂಥೇಳಿ ವಿಡಿಯೋಸ್ನ ಮಾಡ್ಲಾಕತ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡದೆ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಯಾಕಂತಂದರೆ ನಮ್ಗೆ ತುಂಬಾ ವಾಚಿಂಗ್ ಟೈಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ. ಹೀಗಾಗಿ ನೀವು ಎಷ್ಟು ವಿಡಿಯೋಸ್ನ ಸ್ಕಿಪ್ ಮಾಡದೆ ನೋಡ್ತೀರಲ್ಲ, ಅಷ್ಟು ನಮ್ಗೆ ವಾಚಿಂಗ್ ಟೈಮ ಕೌಂಟ್ ಆಗಿರ್ತೈತಿ. ಸೊ ಹೀಗಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೆ ನಿಮ್ಗೆ ಯಾವ ಥರದ್ದು ಡಿಸೈನ್, ಬ್ಲೌಸ್ ಡಿಸೈನ್ ಬೇಕಲ್ಲ, ಸೊ ಅದನ್ನ ನಮ್ಗೆ ಕಮೆಂಟ್ ಮೂಲಕ ಹೇಳಿ. ಅದನ್ನ ನಮ್ಮ ಆದಷ್ಟು ನನ್ನ ಕೈಲಿ ಸಾಧ್ಯ ಆಗುತ್ತಲ್ಲ ಅಷ್ಟು ನಿಧಾನವಾಗಿ ನಾನು ತಿಳಿಸ್ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇವಾಗ back neck ready blouse length ಬಂದು 13.75 ಇಂಚಿತ್ತು, ಅದು ಕರೆಕ್ಟಾಗಿದೆ. ಫೋಲ್ಡಿಂಗೋಸ್ಕರ ನಾನು 1.5 ಇಂಚು ಕೆಳಗಡೆ ಮಾರ್ಕ್ ಮಾಡಿದ್ದೀನಿ. ಇವಾಗ ಮೇಲ್ಗಡೆ ನೆಕ್ ವಿಡ್ತು 2 ಇಂಚು ಮತ್ತು ಕೆಳಗಡೆ 2.5 ಇಂಚು ತೊಗೊಂಡು ಈ ರೀತಿಯಾಗಿ ಮಾರ್ಕ್ನ ಮಾಡ್ಲತ್ತೀನಿ. ಮತ್ತು ಹಿಂದಿನ ಕೊರಳಿನ ಲೆಂತ್ ಬಂದು 10.5 ಇಂಚಿಗೆ ಮಾರ್ಕ್ ಮಾಡೀನಿ. ಅರ್ಥ ಆಯಿತು ಅಂಥೇಳಿ ಅಂದ್ಕೊಂಡೀನಿ. ಇವಾಗ ಕೊರಳಿನ ಶೇಪ್ನ ಹಾಕ್ಲಾಕತ್ತೀನಿ. ಮೊದಲಿಗೆ ನಮ್ಗೆ ರೆಡಿ ಕೊರಳು ಎಷ್ಟು ಬೇಕಲ್ಲ ಅಷ್ಟು ನಾನು ಮಾರ್ಕ್ನ ಹಾಕ್ಲಾಕತ್ತೀನಿ. ಇವಾಗ ನಾನು ಡಿಸೈನ್ಗೋಸ್ಕರ ಅಂಥೇಳಿ ಒಂದು ಅರ್ಧ ಇಂಚ್ ಆಗುವಷ್ಟು ಈ ರೀತಿಯಾಗಿ ನಾನು ಮಾರ್ಕ್ನ ಮಾಡ್ಲಾಕತ್ತೀನಿ. ಈ ರೀತಿಯಾಗಿ ಒಂದು ಅರ್ಧ ಇಂಚ್ ಆಗುವಷ್ಟು ನಾನು ಮಾರ್ಕ್ನ ಮಾಡಿ ಈ ರೀತಿಯಾಗಿ ಶೇಪ್ನ ಕೊಡ್ತೀನಿ. ಯಾಕಂತಂದರೆ ನಿಮಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ನಾನು ಎರಡು ಸರ್ತಿ ಮಾರ್ಕ್ನ ಹಾಕ್ಲಾಕತ್ತೀನಿ. ಯಾಕಂತಂದರೆ ಡೈರೆಕ್ಟಾಗಿ ಮಾರ್ಕ್ ಮಾಡಿದರೆ ನಿಮಗೂ ಕೂಡ ಕನ್ಫ್ಯೂಷನ್ ಆಗುತ್ತಲ್ಲ. ಸೊ ನೀವು ಎಷ್ಟು ಆ ಬ್ಲೌಸ್ ಲೆಂತು ಮತ್ತು ಬ್ರಾಡ್ ತೊಗೊಂಡಿರ್ತೀರಲ್ಲ, ನಂತರ ರೆಡಿ ಎಷ್ಟು ಬೇಕಲ್ಲ ನಿಮಗೆ ಅಷ್ಟು ಮಾರ್ಕ್ ಹಾಕ್ಕೊಂಡು ನಂತರ ನಾವು ಡಿಸೈನ್ಗೋಸ್ಕರ ಶೇಪ ತೆಗೆದ್ರೆ ಕರೆಕ್ಟಾಗಿಯೇ ಬ್ಲೌಸು ಬರುತ್ತೆ. ಯಾಕಂತಂದರೆ ಈ ರೀತಿಯಾಗಿ ಥ್ರೆಡ್ ವರ್ಕ್ ಮಾಡುವಾಗ ಸ್ಟಾರ್ಟಿಂಗ್ ಯಾರು ಟೈಲರಿಂಗ್ ಮಾಡ್ಲಾಕತ್ತಿರ್ತಾರಲ್ಲ, ಸೊ ಕನ್ಫ್ಯೂಷನ್ ಆಗುತ್ತೆ ಯಾವ ರೀತಿಯಾಗಿ ನಾವು ಮಾರ್ಕ್ ಮಾಡಬೇಕು, ಮತ್ತು ಬ್ರಾಡ್ ಜಾಸ್ತಿ ಆಗುತ್ತಾ, ಮತ್ತು ನೀವು ವಿಯರ್ ಮಾಡಿದ ನಂತರ ಕಡಿಮೆ ಅನ್ಸುತ್ತಾ ಅಂತ ಹಿಂಗೆ ಕನ್ಫ್ಯೂಷನ್ ಇರುತ್ತೆ. ಈ ರೀತಿಯಾಗಿ ನಾವು ರೆಡಿ ಮಾಡ್ಕೊಂಡ್ವಿ ಅಂತಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಇರೋಂಗಿಲ್ಲ. ಇವಾಗ ಮಾರ್ಕ್ ಹಾಕಿ ಕಟಿಂಗ್ ಮಾಡಿ ಕಂಪ್ಲೀಟ್ ಆಯಿತು. ಇವಾಗ ನಾನು ಡೋರಿನ ರೆಡಿ ಮಾಡ್ಲಾಕತ್ತೀನಿ.
ಆದಷ್ಟು ನಮ್ಗೆ ಎಷ್ಟು ಸಣ್ಣದಾಗಿ ಬೇಕಲ್ಲ, ಅತಿ ಸಣ್ಣದಾಗಿ ಎಷ್ಟು ಬರೋ ಸಾಧ್ಯ ಆಗುತ್ತಲ್ಲ ಅಷ್ಟು ಸಣ್ಣದಾಗಿ ನಾವು ಡೋರಿನ ರೆಡಿ ಮಾಡ್ಕೋಬೇಕಾಕತಿ. ಹೀಗಾಗಿ ನಾನು ಇವಾಗ ಹಲವಾರು ಒಂದು ವಿಡಿಯೋಸ್ ಒಳಗೆ ನಾನು ಶಾರ್ಟ್ ವಿಡಿಯೋ ಒಳಗೆ ಡೋರಿನ ಯಾವ ರೀತಿಯಾಗಿ ಮಾಡೋದು ಅಂತೇಳಿ ತೋರಿಸ್ಕೊಟ್ಟೇನಿ. ಮುಂದೆ ಬರ್ತಕ್ಕಂಥ ಲಾಂಗ್ ವಿಡಿಯೋ ಒಳಗೆ ಕೂಡ ನಾನು ಹೇಳ್ಕೊಡ್ತೀನಿ. ಯಾಕಂತಂದರೆ ಸ್ಟಾರ್ಟಿಂಗ್ ಯಾರೆಲ್ಲ ಹೊಲಿಗೆನ ಕಲಿಲತ್ತಿರ್ತಾರಲ್ಲ, ಸೊ ಏನೂ ಗೊತ್ತಿರಂಗಿಲ್ಲ. ಹೀಗಾಗಿ ಅವ್ರಿಗೆ ಯೂಸ್ ಆಗಿರ್ತಕ್ಕಂತಹ ಬೇಸಿಕ್ ನಾನು ಎಲ್ಲನೂ ಮೊದಲಿಗೆ ನಾನು ತಿಳಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಬ್ಲೌಸ್ ಕಟಿಂಗ್ ಆಗಿರಬಹುದು ಮತ್ತು ಸ್ಟಿಚಿಂಗ್ ಆಗಿರ್ಬೋದು. ನಾನು ಸಿಂಪಲ್ ಡಿಸೈನ್ನ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತಿರ್ತೀನಿ. ಇವಾಗ ನಾನು ಎಕ್ಸ್ಟ್ರಾ ಬಟ್ಟೆನ ನಾನು ಕಟ್ ಮಾಡ್ತೇನೆ. ಯಾಕಂತಂದರೆ ನಾವು ಬ್ಯಾಕ್ ಸೈಡಲ್ಲಿ ಕೊರಳಿಗೆ ಪೈಪಿಂಗ್ ಮಾಡ್ಲಾಕ ಬಟ್ಟೆ ಬೇಕು, ನಂತರ ನಮ್ಗೆ ಅದೇ ಒಂದು ಬಟ್ಟೆ ಒಳಗೆ ಒಂದು ಡೋರಿನ ರೆಡಿ ಮಾಡಬೇಕು. ಸೊ ಇವಾಗ ಕಟೋರಿ ಬ್ಲೌಸ್ ಇದು ನಾನು ಫ್ರಂಟ್ ಸೈಡ್ ಎಲ್ಲನೂ ರೆಡಿ ಮಾಡ್ಕೊಂಡೇನಿ. ಬ್ಲೌಸ್ ಸ್ಟಿಚಿಂಗ್ ಮೆಥಡ್ ಏನೈತಲ್ಲ, ಒಬ್ಬರದು ಒಂದೊಂದು ರೀತಿಯಾಗಿ ಡಿಫ್ರೆಂಟಾಗಿ ಇರ್ತಾವೆ. ಯಾಕಂತಂದ್ರೆ ಒಬ್ಬರು ಬ್ಯಾಕ್ ಸೈಡಲ್ಲಿ ಎಲ್ಲ ಡಿಸೈನ್ನ ರೆಡಿ ಮಾಡಿಬಿಟ್ಟು ಫ್ರಂಟ್ ಸೈಡಲ್ಲಿ ಸ್ಟಿಚಿಂಗ್ ಮಾಡ್ತಿರ್ತಾರೆ. ಬಟ್ ನಾನೇನು ಮಾಡ್ತೀನಿ ಅಂತಂದರೆ ಮೊದಲಿಗೆ ಫ್ರಂಟ್ ಸೈಡೆಲ್ಲ ನಾನು ರೆಡಿ ಮಾಡಿಕೊಂಡು ನಂತರ ಬ್ಯಾಕ್ ಸೈಡ ಸ್ಟಿಚಿಂಗ್ ಮಾಡ್ತೀನಿ. ಫಿಟ್ಟಿಂಗ್ ಕೂಡ ಅಷ್ಟೇ ಕರೆಕ್ಟಾಗಿ ಬರುತ್ತೆ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಸ್ಟಿಚಿಂಗ್ ಮಾಡ್ತಿರ್ತಾರೆ. ಯಾರಿಗೆ ಯಾವ್ದು ಈಸಿ ಅನಿಸುತ್ತಲ್ಲ ಆ ಮೆಥಡ್ ಯೂಸ್ ಮಾಡ್ತಿರ್ತಾರೆ. ಸೊ ನನಗೆ ಇದೇ ಈಜಿ ಮತ್ತು ಇದೇ ಸ್ವಲ್ಪ ಬ್ಲೌಸ್ ಬೇಗ ಮುಗ್ದಂಗೆ ಆಕತಿ. ಹೀಗಾಗಿ ನಾನು ಇದೇ ಒಂದು ಮೆಥಡ್ನ ನಾನು ಕಂಟಿನ್ಯೂ ಮಾಡ್ಲಾಕತ್ತೇನಿ. ಎಲ್ಲರೂ ಕೂಡ ವೇರ್ ಮಾಡಿದ ನಂತರ ಫಿಟ್ಟಿಂಗ್ ಕೂಡ ಅಷ್ಟೇ ಕರೆಕ್ಟಾಗಿ ಬಂದೈತಿ ಅಂತ ಹೇಳ್ತಿರ್ತಾರೆ. ಹೀಗಾಗಿ ನಾನು ಈ ಒಂದು ಬ್ಲೌಸ್ ಮೆಥಡ್ನ ನಾನು ಫಾಲೋ ಮಾಡ್ತಾಯಿದ್ದೀನಿ. ಹಲವಾರು ಜನನೂ ಇಷ್ಟಪಡ್ಲಾಕತ್ತೀರಿ, ನಿಮ್ಮ ವಿಡಿಯೋಸ್ನ ನೋಡಿ ನಮಗೂ ಹೆಲ್ಪ್ ಆಗ್ಲತ್ತತಿ ಅಂತೇಳಿ ಹಲವಾರು ಜನ ನನ್ಗೆ ಕಮೆಂಟ್ ಮಾಡ್ಯಾರ. ಸೊ ನೋಡಿದ್ರೆ ತುಂಬಾ ಖುಷಿ ಆಗ್ತೈತಿ. ಯಾಕಂತಂದ್ರೆ ನಾವು ಕಲ್ತದ್ಗೂ ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಂದ್ರೆ ಅದಕ್ಕಿಂತ ಖುಷಿ ಇನ್ನೇನೈತೆ ಹೇಳ್ರಿ. ಹೀಗಾಗಿ ಇವಾಗ ನಾನು ಒಂದೊಂದೇ ಸ್ಟಿಚಿಂಗ್ ಮಾಡಲಿಲ್ಲ ಅಂತಂದರೂ ಕೂಡ ಲಾಗ್ ಕೂಡ ಶೇರ್ ಮಾಡ್ತಾಯಿರ್ತೀನಿ. ಸೊ ಇವಾಗ ನಾನು ಆದಷ್ಟು ನಾನು ಟೈಲರಿಂಗ್ ವಿಡಿಯೋಸ್ನ ಹಾಕ್ಲಾಕ ಟ್ರೈ ಮಾಡ್ತೀನಿ. ಯಾಕಂತಂದ್ರೆ ಹೊಲ್ದೊಳಗೆ ಕೆಲಸದ್ದು ಬಂತು ಅಂತಂದ್ರೆ ನಾನು ಲಾಗ್ ವಿಡಿಯೋ ಹಾಕಲೇಬೇಕಾಗಿರ್ತೈತಿ. ಹೀಗಾಗಿ ಆದಷ್ಟು ಇವಾಗ ಬ್ಲೌಸ್ ಡಿಸೈನ್ಸ ಮತ್ತು ಸಿಂಪಲ್ಲ ಈ ರೀತಿಯಾಗಿ ನನಗೊಬ್ಬರು ಕಮೆಂಟ್ ಮಾಡಿದರು. ಸೊ ಸಿಂಪಲ್ಲಾಗಿ ಲೈನಿಂಗ್ ಇಲ್ಲದೆ ಇರೋ ಒಂದು ಬ್ಲೌಸ್ಗೆ ಈ ರೀತಿಯಾಗಿ ನಾವು ಯಾವ ರೀತಿಯಾಗಿ ಡಿಸೈನ ಮಾಡ್ಬೋದು ಅಂತೇಳಿ ತೋರಿಸಿದ್ರಿ. ನಿನ್ನೆ ಒಂದು ಬ್ಲೌಸ್ನ ನಾನು ಸ್ಟಿಚಿಂಗ್ ಮಾಡಿದೆ, ಬಟ್ ನನ್ಗೆ ಅದನ್ನ ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ. ಹೀಗಾಗಿ ಈ ಒಂದು ಸಿಂಪಲ್ ಡಿಸೈನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ನಾನು ಇವತ್ತು ಆ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ನನ್ನ ಮಗ ಕೂಡ ಆಟ ಆಡ್ಲಾಕತ್ತಿದ್ದ, ಅವನ್ನ ಹೊರಗಡೆನೇ ನೋಡ್ಕೊತ ಸ್ಟಿಚಿಂಗ್ ಮಾಡಿದ್ರೆ ಬಂದಿತ್ತು ಅಂತ ಹೇಳಿ ಸ್ಟಿಚಿಂಗ್ನ ಮಾಡ್ಲಾಕತ್ತೇನಿ. ಸೊ ಇವಾಗ ನೋಡ್ತಾ ಇರ್ಬೋದು ನನ್ನ ಮಗಳು ನಿನ್ನೆ ಸ್ಕೂಲ್ಗೆ ರಜೆ ಇತ್ತಲ್ಲ, ಹೀಗಾಗಿ ಅವಳು ಟೀ ಮಾಡಿದ್ಲು. ಟೀ ಕೊಡ್ಕೊತ ನಂತರ ನಾನು ಸ್ಟಿಚಿಂಗ್ ಮಾಡ್ರೆ ಬಂದಿತ್ತು ಅಂತ ಹೇಳಿ ಟೀನ ಕುಡ್ಲಾಕತ್ತೀನಿ. ಯಾಕಂತಂದ್ರೆ ಟೈಮ್ ಕೂಡ ಇವಾಗ ಆಲ್ರೆಡಿ 4 ಗಂಟೆ ಆಗಿತ್ತು. ಹೀಗಾಗಿ ನಾನು ಸ್ವಲ್ಪ ಬೇಗನೆ ಮುಗಿಸ್ಕೊಂಡು ಮತ್ತು ಸಂಜೆ ಮನೆ ಕೆಲಸ ಇರ್ತಾವೆ, ಸ್ಟಿಚಿಂಗ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಹಾಗೆ ಇವಾಗ ಪೈಪಿಂಗ್ ಬಟ್ಟೆನ ನಾನು ಅಟ್ಯಾಚ್ನ ಮಾಡಿದೆ. ಅದಾದ ನಂತರ ಇವಾಗ ಪೈಪಿಂಗ್ನ ನಮ್ಮ ಪೈಪಿಂಗ್ ಬಟ್ಟೆನ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದು ಮತ್ತು ಬಟ್ಟೆನ ಯಾವ ರೀತಿ ಕಟ್ಟಿಂಗ್ ಮಾಡೋದು, ನಮಗೆ ಕರೆಕ್ಟಾಗಿ ನಮಗೆ ಕರ್ವ್ ಶೇಪಲ್ಲಿ ಒಂದು ರೀತಿ ನೀರಿಗೆ ಬಂದಿರೋ ರೀತಿ ಆಕತ್ತೆ. ಕೆಲವೊಬ್ಬರು ನಾನು ವೇರ್ ಮಾಡಿರ್ತಕ್ಕಂಥ ಬ್ಲೌಸ್ ಕೂಡ ಅಬ್ಸರ್ವ್ ಮಾಡಿ ನೋಡಿದ್ದೀನಿ, ಮತ್ತು ನನಗೂ ಕೂಡ ತುಂಬ ಜನ ಹೇಳಿದ್ದಾರೆ. ಇವಾಗ ಡಿಸೈನ್ ಸಿಂಪಲ್ ಡಿಸೈನ್ ಮಾಡ್ತಿರ್ತೀವಿ, ರೌಂಡ್ ನೆಕ್ಕಿಗೆ ಪೈಪಿಂಗ್ನ ಮಾಡ್ತಿರ್ತಾರೆ, ಬಟ್ ಎಲ್ಲ ಶೇಪ್ ಕರೆಕ್ಟಾಗಿ ಬಂದಿರ್ತೈತಿ, ಕರ್ವ್ ಶೇಪಲ್ಲಿ ಮಾತ್ರ ಸ್ವಲ್ಪ ನೀರಿಗೆ ಬಂದಿರೋ ರೀತಿ ಇರ್ತೈತಿ. ಹೀಗಾಗಿ ನಾನು ಯಾವ ರೀತಿಯಾಗಿ ಪರ್ಫೆಕ್ಟಾಗಿ ಬರೋ ರೀತಿಯಾಗಿ ಯಾವ ರೀತಿಯಾಗಿ ಪೈಪಿಂಗ್ ಮಾಡಬೇಕು ಅನ್ನೋದನ್ನು ನಾನು ಆಲ್ರೆಡಿ ವಿಡಿಯೋ ಒಳಗೆ ತೋರಿಸ್ಕೊಟ್ಟೇನಿ. ಇನ್ನೊಂದು ಮೆಥಡನ್ನು ಯಾವ ರೀತಿಯಾಗಿ ನಾವು ಪೈಪಿಂಗ್ನ ಮಾಡೋದಂತ ಹೇಳಿ ಕೂಡ ಇನ್ನೊಂದು ಮೆಥಡ್ ಒಳಗೆ ನಾನು ತಿಳಿಸ್ಕೊಡ್ತೀನಿ. ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಸ್ಟೆಪ್ ವೈಸ್ ನಾನು ತಿಳಿಸ್ತಾ ಹೋಗ್ತೀನಿ. ಹಾಗೆ ಇವಾಗ ಪೈಪಿಂಗ್ ಕೂಡ ಮಾಡ್ಲಾಕತ್ತೇನಿ. ಅತಿ ಸಣ್ಣದಾಗಿ ನಾವು ತುಂಬಾ ನೀಟಾಗಿ ಬರುತ್ತೆ ಪೈಪಿಂಗ್ ಬಟ್ಟೆನ ಕ್ರಾಸಾಗಿ ಕಟಿಂಗ್ ಯಾವ ರೀತಿಯಾಗಿ ಮಾಡೋದಂತ ಹೇಳ್ಕೊಂಡು ನಾನು ತಿಳಿಸ್ಕೊಟ್ಟೇನಿ. ಇವಾಗ ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಗ್ತಾ ಬಂತು. ಸೊ ಇಲ್ಲಿ ನಾವು ಎಮ್ಮಿಂಗ್ ಮಾಡ್ತೀವಿ ಅಂತಂದ್ರೂ ಮಾಡಬಹುದು. ನಾನು ಇಲ್ಲಿ ಕಸ್ಟಮರ್ಸು ಹೇಳಿದರು, ಸೊ ನನಗೆ ಇಲ್ಲಿ ಪೈಪಿಂಗ್ ಮಾಡಿ ಈ ರೀತಿ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಹೀಗಾಗಿ ನಾನು ಪೈಪಿಂಗ್ನ ಮಾಡ್ಲಾಕತ್ತೇನಿ. ಇಲ್ಲ ಎಮ್ಮಿಂಗ್ ಮಾಡ್ತೀನಿ ಅಂತಂದ್ರೆ ಅದನ್ನು ಕೂಡ ಮಾಡಬಹುದು. ಇವಾಗ ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಾವು ಯಾವುದಾದ್ರೂ ಒಂದು ವೇಸ್ಟ್ ಪೇಪರ್ ಇತ್ತು ಅಂತಂದರೆ ಅದನ್ನ ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ನಾವು ಡಿಸೈನ್ನ ಮಾಡಬೇಕಾಗಿರ್ತೈತಿ. ಯಾಕಂದ್ರೆ ತುಂಬಾ ಈಸಿ ಬರ್ತೈತಿ. ಹೀಗಾಗಿ ನಾನು ಇವಾಗ ಬ್ಲೌಸು ಬ್ಯಾಕ್ ಸೈಡು ಈ ರೀತಿಯಾಗಿ ಕೊರಳಿನ ಶೇಪ್ ಎಷ್ಟು ನೀಟಾಗಿ ಬಂದೈತೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ಇವಾಗ ಈ ರೀತಿಯಾಗಿ ಒಂದು ಪೇಪರ್ನ ನಾನು ತೊಗೊಂಡಿದ್ದೀನಿ. ಯಾವುದೇ ರೀತಿಯಾಗಿ ನ್ಯೂಸ್ ಪೇಪರ್ ಆಗಿರ್ಬೋದು, ವೇಸ್ಟ್ ಪೇಪರ್ ಇತ್ತು ಅಂತಂದರೆ ನಾವು ತಗೊಂಡು ಈ ರೀತಿಯಾಗಿ ಒಂದು ಡಿಸೈನ್ನ ನಾವು ಮಾಡ್ಬೋದು. ಇವಾಗ ತುಂಬಾ ಇದು ಡೈಲಿ ವೇರಿಂಗ್ ಆಗಲಿ ಮತ್ತು ಸಿಂಪಲ್ ಡಿಸೈನ್ ಅಂತಂದರೆ ಈ ವರ್ಕ್ ಅಂತೂ ತುಂಬಾ ಸ್ಟಿಚಿಂಗ ಮಾಡಿಸ್ತಿರ್ತಾರೆ. ಹೀಗಾಗಿ ಇದ್ರೊಳಗೆ ಹಲವಾರು ಒಂದು ಡಿಸೈನ್ಸ ಬರ್ತಾವೆ. ನಾನು ಒಂದೊಂದಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಇವತ್ತು ಯಾವುದೇ ಬೀಡ್ಸ್ ಯೂಸ್ ಮಾಡಿಲ್ಲ, ಏನೂ ಇಲ್ಲ. ನಾವು ಥ್ರೆಡ್ನ ಯೂಸ್ ಮಾಡಿ ಯಾವ ರೀತಿಯಾಗಿ ಡಿಸೈನ್ ಮಾಡೋದಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ನಾವು ಇಟ್ಕೊಂಡು ನಾನು ಇವಾಗ ಸೂಜಿನ ಹಾಕ್ಲತ್ತೀನಿ. ಗುಂಡು ಪಿನ್ನು ಇದ್ದು ಅಂತಂದರೆ ಈ ರೀತಿಯಾಗಿ ನಾವು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಆ ರೀತಿಯಾಗಿ ಆ ಪಿನ್ಸ್ನ ಹಾಕಬೇಕಾಗಿರ್ತೈತಿ. ಯಾಕಂತಂದರೆ ಆ ಕಡೆ ಈ ಕಡೆ ಆಗಂಗಿಲ್ಲ, ಒಂದು ಸ್ವಲ್ಪ ನೀಟಾಗಿ ಬರ್ತೈತಿ. ಸೊ ಇವಾಗ ನಾನು ಒಂದು ಸ್ಟಿಚ್ನ ಹಾಕ್ಲಾಕತ್ತೇನೆ. ಸ್ಟಿಚ್ ಹಾಕಿದಾದ ನಂತರ ನಾವು ರೆಡಿ ಮಾಡಿರ್ತಕ್ಕಂಥ ಡೋರಿನ ಅಟ್ಯಾಚ್ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ಕೂಡ ತೋರಿಸ್ತೀನಿ.
ಸೊ ಇವಾಗ ಕಂಪ್ಲೀಟಾಗಿ ಆಯಿತು. ಇವಾಗ ಸ್ಟಿಚ್ ಹಾಕೋದು ನಾನು ನಿಧಾನವಾಗಿ ತೋರಿಸ್ತಾ ಇದ್ದೀನಿ. ಇದು ಬ್ಲೌಸ್ ಡಿಸೈನ್ ಏನೈತಲ್ಲ, ಸ್ಟಾರ್ಟಿಂಗ್ ನಾವು ಕೂಡ ಸ್ಟಿಚಿಂಗ್ ಮಾಡಬೇಕಾಯ್ತು ಅಂತಂದ್ರೆ ತುಂಬ ದಿನ ಆಯಿತು ನಾನು ಇದನ್ನ ಸ್ಟಿಚಿಂಗ್ ಆಲ್ಮೋಸ್ಟ್ ಆಲ್ ಇವಾಗ ನಾನು 5 ವರ್ಷದಿಂದನೂ ಅಂತೂ ಈ ಡಿಸೈನ್ನ ಸ್ಟಿಚಿಂಗ ಮಾಡ್ಲಾಕತ್ತೇನೆ. ನಾನು ಯಾವುದೇ ಹೊಸ ಒಂದು ಡಿಸೈನ್ನ ನಾನು ಟ್ರೈ ಮಾಡಬೇಕಾಯ್ತು ಅಂತಂದ್ರೆ ಮೊದಲಿಗೆ ನನ್ನ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಕೊಂಡಿರ್ತೀನಿ, ನಂತರ ನನ್ನ ಕಸ್ಟಮರ್ಸ್ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಲಾಕ ಸ್ಟಾರ್ಟ್ ಮಾಡ್ತೀನಿ. ಈ ಒಂದು ವರ್ಕ್ ಬ್ಲೌಸ್ನ ನಾನು ಸ್ಟಿಚಿಂಗ್ ಒಂದು 4-5 ವರ್ಷ ಹಿಂದ್ಗಡೆ ಸ್ಟಿಚಿಂಗ್ ಮಾಡಿರ್ತಕ್ಕಂಥ ಬ್ಲೌಸ್ ಕೂಡ ಇನ್ನೂ ಐತಿ. ಜಾಸ್ತಿ ವಿಯರ್ ಮಾಡೋಂಗಿಲ್ಲಲ್ಲ, ಹೀಗಾಗಿ ಮತ್ತು ಡಿಸೈನ್ನ ಕಸ್ಟಮರ್ಸಿಗೆ ತೋರಿಸ್ಲಾಕ ಕೂಡ ನಡಿತೈತಿ ಅಂತ ಹೇಳಿ ಅದು ಅಷ್ಟೇ ನೀಟಾಗಿ ಬಂದೈತಿ. ನಾನು ಮುಂದಿನ ವಿಡಿಯೋ ಒಳಗೆ ನನ್ನ ಬ್ಲೌಸ್ ಯಾವ ರೀತಿಯಾಗಿ ಡಿಸೈನ್ ಬ್ಲೌಸ್ನ ನಾನು ಸ್ಟಿಚಿಂಗ್ ಮಾಡ್ಕೊಂಡೇನಿ ಅನ್ನೋದನ್ನು ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವಾಗ ಒಂದು ಅರ್ಧ ಇಂಚ್ ಆಗುವಷ್ಟು ನಾವು ಮೊದಲಿಗೆ ಸೇಪ್ ತೆಗಿಬೇಕಾಗಿತ್ತು ಅಂತಂದರೆ ಅರ್ಧ ಇಂಚ್ ತೆಗೆದಿದ್ವಲ್ವ, ಈಗ ಕೂಡ ನಾನು ಒಂದು ಅರ್ಧ ಇಂಚ್ ಆಗುವಷ್ಟು ನೀವು ಮೊದಲಿಗೆ ಅಳತೆ ಪಟ್ಟಿನ ತೊಗೊಂಡು ಮಾರ್ಕ್ ಹಾಕಿ ನಂತರನೂ ಅಟ್ಯಾಚ್ ಮಾಡ್ಬೋದು. ಇವಾಗ ನಾನು ಡೈರೆಕ್ಟಾಗಿಯೇ ಅಟ್ಯಾಚ ಮಾಡ್ಲಾಕತ್ತೀನಿ. ನಿಧಾನವಾಗಿ ನಾವು ರೌಂಡ್ ಶೇಪಲ್ಲಿ ಬರೋ ರೀತಿಯಾಗಿ ನಾವು ಸ್ಟಿಚ್ನ ಮಾಡಬೇಕಾಗಿರ್ತೈತಿ. ಈ ಪೇಪರ್ ನಮ್ಗೆ ತುಂಬಾ ಯೂಸ್ಫುಲ್ ಆಗಿರ್ತೈತಿ. ಯಾಕಂತಂದ್ರೆ ಶೇಪ್ ಕೂಡ ಆ ಕಡೆ ಈ ಕಡೆ ಆಗಂಗಿಲ್ಲ, ಫುಲ್ ರೌಂಡ್ ಶೇಪಲ್ಲಿ ಒಂದು ಆ ಬ್ಲೌಸ್ ಡಿಸೈನ ಬರ್ತೈತಿ. ಪ್ರತಿಯೊಂದು ಡಿಸೈನ್ ಕೂಡ ಎಲ್ಲರೂ ಇಷ್ಟಪಡ್ಲಾಕತ್ತೀರಿ, ಜಾಸ್ತಿ ನೀವು ಮೋಟಿವೇಶ್ನಲ್ ವಿಡಿಯೋನ ಹಾಕಂತ ಹೇಳಾಕತ್ತೀರಿ. ಹೀಗಾಗಿ ನಾನು ಹಲವಾರು ಒಂದು ಸ್ವಲ್ಪ ನಾನು ಸ್ಟಿಚಿಂಗ್ ವಿಡಿಯೋನ ಹಾಕಿ ಮೋಟಿವೇಶ್ನಲ್ ವಿಡಿಯೋ ಕೂಡ ನಾನು ಹಾಕಿರ್ತೀನಿ. ಯಾಕಂತಂದ್ರೆ ಎಷ್ಟೊಂದು ಜನ ಹಳ್ಳಿಯಲ್ಲಿ ಇದ್ಕೊಂಡು ಸ್ಟಿಚಿಂಗ್ನ ಕಲಿಬೇಕಂತ ಹೇಳಿ ಅಂತಿರ್ತಾರೆ, ಬಟ್ ಲಾಸ್ ಆಗುತ್ತೋ ಮತ್ತು ನಮಗೆ ಹೆಂಗೋ ಏನೋ ಅಂತ ಹೇಳಿ ತುಂಬಾ ಇದನ್ನು ಹಿಂಜರಿತಿರ್ತಾರೆ. ಹೀಗಾಗಿ ನಾವು ಆರಾಮಾಗಿ ನೀವು ಸ್ಟಿಚಿಂಗ್ನ ಕಲಿಬೋದು. ನೀವು ಪರ್ಫೆಕ್ಟ್ ಆಗೋವರೆಗೂ ನೀವು ಒಂದು ಮಷಿನ್ ತೊಗೊಂಡು ಬಂದು ಮನೆ ಮೆಂಬರ್ಸ್ನ ಬ್ಲೌಸಸ್ನ ಸ್ಟಿಚಿಂಗ್ ಮಾಡೋ ಮುಖಾಂತರವಾಗಿ ನೀವು ಆರಾಮಾಗಿ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಬೋದು. ಬ್ಲೌಸ್ ಆಗಿರ್ಬೋದು, ಚೂಡಿದಾರ್ಸ್ ಆಗಿರಬಹುದು. ಇವಾಗ ನಾನು ಎಲ್ಲ ರೀತಿಯಾಗಿ ಚೂಡಿದಾರ್ಸ ಮತ್ತು ಬ್ಲೌಸಸ್ನ ನಾನು ಸ್ಟಿಚಿಂಗ್ ಮಾಡ್ತೀನಿ. ಯಾವುದೇ ಒಂದು ಡಿಸೈನ್ ಆಗಿರ್ಬೋದು ನಮಗೆ ತೋರಿಸಿದ್ರು ಅಂಥೇಳಿ ಆ ಒಂದು ಡಿಸೈನ್ನ ನಾನು ಶೇರ್ ಮಾಡ್ತಿರ್ತೀನಿ. ಇವಾಗ ನಾನು ನಿಮಗೆ ಯಾವ ರೀತಿಯಾಗಿ ಥ್ರೆಡ್ನ ಯೂಸ್ ಮಾಡೋದಂತ ಹೇಳಿ ತೋರಿಸ್ತಾ ಇದ್ದೀನಿ. ಇವಾಗ 4 ಎಳೆ ದಾರನ ತಗೊಂಡು ಈ ರೀತಿಯಾಗಿ ನಾನು ಡಿಸೈನ್ ಮಾಡ್ಲಾಕ ಸೂಜಿ ಮತ್ತು ದಾರನ ಯೂಸ್ ಮಾಡ್ಲಾಕತ್ತೀನಿ.
ಇವಾಗ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ ನಿಮ್ಗೆ, ಜೂಮ್ ಮಾಡಿನೇ ತೋರಿಸ್ಲಾಕತ್ತಾನೆ. ಒಂದು ಸೈಡ್ ನಾನು ಲೆಫ್ಟ್ ಎಡಭಾಗದ ಏನಿರ್ತಲ್ಲ ನಮ್ಮದು ಬೆರಳು, ಅದನ್ನ ಇವಾಗ ಒಂದು ಲಾಕ್ ಮಾಡಿಬಿಟ್ಟು ನಾನು ಸೂಜಿನ ಎಳೆನ ಮೇಲ್ಗಡೆ ತೊಗೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನೀವು, ಎಡಗಡೆ ನಾನು ಎರಡು ಬೆರಳಿಂದ ಈ ರೀತಿಯಾಗಿ ಹಿಡ್ಕೊಂಡು ನಾನು ಸೂಜಿನ ಆ ಒಂದು ಥ್ರೆಡ್ ಮೇಲ್ಗಡೆನ ತೊಗೊಳ್ತಾ ಇದ್ದೀನಿ. ಬಟ್ ವಿಡಿಯೋಸ್ ಮಾಡುವಾಗ ಸ್ವಲ್ಪ ಮೊಬೈಲ್ನ ಸರಿಯಾಗಿ ಇಟ್ಟಿರಲಿಲ್ಲ, ಹೀಗಾಗಿ ನಿಮಗೆ ಇವಾಗ ನಿಮಗೆ ಸರಿಯಾಗಿ ಕಾಣಿಸ್ತಾ ಇರ್ತದೆ ಅಂತ ಅಂದ್ಕೊಂಡು ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಡಿಸೈನ್ ತುಂಬಾ ಇದು ಸಿಂಪಲ್ಲು. ಮೊದಲಿಗೆ ನೀವು ಈ ರೀತಿಯಾಗಿ ಎಡಗಡೆ ಎರಡು ಬೆರಳಿಂದ ನಾನು ಹಿಡ್ಕೊಂಡೆ ನೋಡಿರಿ. ನಂತರ ನಾವು ರೈಟ್ ಸೈಡಲ್ಲಿ ಈ ರೀತಿಯಾಗಿ ತೊಗೊಂಡು ಕ್ರಾಸಾಗಿ ಮತ್ತೆ ನಾನು ಎಡಗಡೆ ಬೆರಳಿಂದ ನಾನು ಈ ರೀತಿಯಾಗಿ ಹಿಡಿದಾನೆ. ತುಂಬಾ ಈಜಿ ಈ ಒಂದು ವರ್ಕ್ ಮಾಡೋದು. ಇನ್ನೊಂದು ಮೆಥಡ್ ಕೂಡ ಐತಿ, ಅದನ್ನು ಕೂಡ ನಾನು ಮುಂದಿನ ಒಂದು ಆ ರೀತಿ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಲಾಕತ್ತೀನಿ ಅಂತಂದ್ರೆ ನಾನು ಅದನ್ನ ನಿಮ್ಮ ಜೊತೆನೇ ಶೇರ್ ಮಾಡ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಅರ್ಥ ಆಯಿತು ಅಂತ ಹೇಳಿ ಅಂದ್ಕೊಂಡೇನಿ. ಸೊ ವಿಡಿಯೋಸ್ ಮಾಡೋದು ಮುಂದೆ ಸೊ ಕ್ಯಾಮ್ರಾ ಸರಿಯಾಗಿಯೇ ಇತ್ತು, ಬಟ್ ಅದು ನನ್ನ ಮಗ ಯಾವ ಕಡೆ ಒಂದು ಸ್ವಲ್ಪ ಸರಿಸಿದ್ದು ಕಾಣಿಸುತ್ತೆ ನೋಡಿರಿ. ಈ ರೀತಿಯಾಗಿ ಒಂದು ಸ್ವಲ್ಪ ಸರಿಯಾಗಿ ವಿಡಿಯೋಸ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ನಾನು ಕರೆಕ್ಟಾಗಿನೇ ಐತೆ ಮೊಬೈಲ್ ಅಂಥೇಳಿ ಅಂದ್ಕೊಂಡೀನಿ. ಲಾಸ್ಟ್ ಟೈಮಲ್ಲಿ ಬಂದು ಈ ರೀತಿಯಾಗಿ ಆಗಿಬಿಡ್ತು. ಆಮೇಲೆ ಇವಾಗ ನಂತರ ನಾನು ಬ್ಲೌಸ್ ಫಿನಿಶಿಂಗ್ ಆದ ನಂತರ ವಿಡಿಯೋಸ್ ನೋಡಬೇಕಾದ್ರೆ ನೋಡಿದೆ ನಾನು. ನಂತರ ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ನಾನು ವರ್ಕ್ನ ಮಾಡ್ಲಾಕತ್ತಾನೆ ಅಂಥೇಳಿ. ನಿಮ್ಗೆ ಸರಿಯಾಗಿ ನೀವು ಮತ್ತೊಂದು ಸರ್ತಿ, ನೀವು ಒಂದು ಸರ್ತಿ ಅರ್ಥ ಆಗಲಿಲ್ಲ ಅಂತಂದ್ರೆ ಮತ್ತೊಂದು ಸರ್ತಿ ನೋಡಿದ್ರಿ ಅಂತಂದ್ರೆ ಖಂಡಿತವಾಗ್ಲೂ ಈ ಒಂದು ಡಿಸೈನ್ ನಿಮ್ಗೆ ಅರ್ಥ ಆಗೇ ಆಕಿರ್ತೈತಿ. ಸೊ ಈ ಒಂದು blouse method back neck design ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಅಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಟೈಲರಿಂಗ್ ಒಳಗೆ ಯಾರೆಲ್ಲ ಇಷ್ಟ ಆಯ್ತಲ್ಲ ಪ್ಲೀಸ್ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗ್ಲಕ್ಕ ಎಲ್ಲರೂ ನಿಮ್ಮ ಪ್ರೀತಿ ಪ್ರೋತ್ಸಾಹನ ಕಾರಣ ನೋಡಿರಿ. ಪ್ಲೀಸ್ ಆದಷ್ಟು ನಮ್ಮ ಚಾನಲ್ಗೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತಾನೆ. ಮತ್ತೆ ಮುಂದಿನ ಒಂದು ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ತಿರಲ್ಲ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾನೆ. ಎಲ್ಲರಿಗೂ ಧನ್ಯವಾದಗಳು.